ಓಂ ಶಾಂತಿ. ಮುರಳಿ ದಿನಾಂಕ ಆರು ಒಂಬತ್ತು ಎರಡ್ ಸಾವಿರದ ಹದಿನೆಂಟು. ಶಿವ್ ಭಗವಾನ್ ವಾಚ್. ಮಧುರ ಮಕ್ಕಳೇ, ದೇಹ ಸಹಿತ ಎಲ್ಲರ ನೆನಪನ್ನು ಮರೆತು ತಂದೆ ಹೇಗಿದ್ದಾರೆ, ತಂದೆ ಯಾರಾಗಿದ್ದಾರೆ ಅವರನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ಸ್ವಯಂವನ್ನು ಬಿಂದು ಎಂದು ತಿಳಿದುಕೊಂಡು ಬಿಂದು ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಇವತ್ತಿನ ಮಹಾವಾಕ್ಯದ ಸಾರದಲ್ಲಿ ತಿಳಿಸುತ್ತಿದ್ದಾರೆ, ದೇಹ ಸಹಿತ ಎಲ್ಲವನ್ನೂ ಮರೆತು, ಅಂದರೆ ಮೊದಲು ನಾನು ಆತ್ಮಜ್ಯೋತಿ ಆಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಇರಬೇಕು. ಈ ದೇಹವನ್ನೂ ಮರೆಯಬೇಕು, ದೇಹದ ಸಂಬಂಧಿಗಳನ್ನೂ ಕೂಡ ಮರೆಯಬೇಕಾಗಿದೆ. ಈ ಜಗತ್ತಿನಲ್ಲಿರುವ ವ್ಯಕ್ತಿ, ವಸ್ತು ಎಲ್ಲವನ್ನೂ ಮರೆತು ಸ್ವಯಂನ ದೇಹವನ್ನೂ ಕೂಡ ಮರೆತು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಆ ತಂದೆಯನ್ನು ನೆನಪು ಮಾಡಬೇಕು. ಮತ್ತು ಪರಮಾತ್ಮ ತಂದೆ ಯಾರಾಗಿದ್ದಾರೆ ಮತ್ತು ಹೇಗಿದ್ದಾರೆ? ಪರಮಾತ್ಮ ಸ್ವಯಂ ಜ್ಯೋತಿ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ಅಶರೀರಿ ಆಗಿದ್ದಾರೆ, ಅವರು ನಿರಾಕಾರ ಆಗಿದ್ದಾರೆ, ಅವರು ಸರ್ವರ ಕಲ್ಯಾಣಕಾರಿ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ಪತಿತ ಪಾವನ ಆಗಿದ್ದಾರೆ. ಈ ರೀತಿ ಪರಮಾತ್ಮ ಹೇಗಿದ್ದಾರೋ ಹಾಗೆ ಯಥಾರ್ಥವಾಗಿ ಆ ತಂದೆಯನ್ನು ಗುರುತಿಸಿ ಆ ತಂದೆಯ ಪರಿಚಯವನ್ನು ಪ್ರಾಪ್ತಿ ಮಾಡಿಕೊಂಡು ಸ್ವಯಂವನ್ನು ಬಿಂದು ಎಂದು ತಿಳಿದುಕೊಂಡು ಆ ತಂದೆಯನ್ನು ಕೂಡ ಬಿಂದು ರೂಪದಲ್ಲೇ ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ಬೇರೆ ಬೇರೆ ರೂಪದಲ್ಲಿ ನೆನಪು ಮಾಡಿದಾಗ ನಮಗೆ ಅಷ್ಟೊಂದು ಪ್ರಾಪ್ತಿ ಸಿಗಲು ಸಾಧ್ಯ ಇಲ್ಲ. ಪರಮಾತ್ಮ ಇರುವುದೇ ಜ್ಯೋತಿರ್ಬಿಂದು ಸ್ವರೂಪದಲ್ಲಿ. ಬಿಂದು ರೂಪದಲ್ಲಿರುವ ಆ ಪರಮಾತ್ಮ ತಂದೆಯನ್ನು ಸ್ವಯಂವನ್ನು ಕೂಡ ಆತ್ಮ ನಾನು ಜ್ಯೋತಿರ್ಬಿಂದು ಸ್ವರೂಪ ಆಗಿದ್ದೇನೆ ಎಂದು ತಿಳಿದುಕೊಂಡು ನಾವು ನೆನಪು ಮಾಡಬೇಕಾಗಿದೆ. ಯಾವಾಗ ನಾನು ಆತ್ಮ ಬಿಂದು ಆಗಿದ್ದೇನೆ, ನನ್ನ ತಂದೆಯಾದ ಪರಮಾತ್ಮನೂ ಬಿಂದು ಆಗಿದ್ದಾರೆ ಅನ್ನುವ ಸ್ಮೃತಿಯಲ್ಲಿ ಆ ತಂದೆಯನ್ನು ನೆನಪು ಮಾಡುತ್ತೇವೋ ಅದೇ ಯಥಾರ್ಥವಾದಂತಹ ನೆನಪಾಗಿದೆ. ಆಗ ನಾವು ಸರ್ವ ಪಾಪದಿಂದ ಮುಕ್ತ ಆಗುತ್ತೇವೆ. ಇಂದಿನ ಪ್ರಶ್ನೆ ಆಗಿದೆ, ಯಾವ ಒಂದು ಜ್ಞಾನವನ್ನು ಈ ಸಮಯದಲ್ಲಿ ಪರಮಾತ್ಮ ತಂದೆ ಮಾತ್ರ ನಮಗೆ ತಿಳಿಸುತ್ತಾರೆ? ಪರಮಾತ್ಮ ತಂದೆ ನೀಡುತ್ತಿರುವ ಈ ಜ್ಞಾನವನ್ನು ಬೇರೆ ಯಾರೂ ನಮಗೆ ತಿಳಿಸಲು ಸಾಧ್ಯ ಇಲ್ಲ. ಉತ್ತರ, ನೀವು ಸ್ತ್ರೀ ಪುರುಷರು ಜೊತೆಗಿದ್ದರೂ ಕೂಡ ಗೃಹಸ್ಥ ವ್ಯವಹಾರವನ್ನು ಸಂಪಾಲನೆ ಮಾಡುತ್ತಿದ್ದರೂ ಕೂಡ ಪವಿತ್ರರಾಗಿ ಇರಬೇಕು. ಪರಮಾತ್ಮ ತಂದೆ ಸತ್ಯುಗವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಲಕ್ಷ್ಮೀನಾರಾಯಣರು ಸತ್ಯುಗದಲ್ಲಿದ್ದಂತಹ ದೇವತೆಗಳು. ಅವರು ಗೃಹಸ್ಥದಲ್ಲಿದ್ದರೂ ಕೂಡ ಪವಿತ್ರರಾಗಿ ಇದ್ದರು. ಆದ್ದರಿಂದ ಸತ್ಯುಗದಲ್ಲಿ ಸುಖ ಶಾಂತಿ ಇತ್ತು. ಇಂದು ಸ್ತ್ರೀ ಪುರುಷರು ಗೃಹಸ್ಥದಲ್ಲಿದ್ದು ಅಪವಿತ್ರರಾಗಿದ್ದಾರೆ. ಅದಕ್ಕೋಸ್ಕರ ಕಲಿಯುಗದಲ್ಲಿ ಸುಖ ಶಾಂತಿ ಇಲ್ಲ. ಈಗ ತಂದೆ ನಮಗೆ ಪುನಃ ತಿಳಿಸುತ್ತಾರೆ, ಗೃಹಸ್ಥದಲ್ಲಿ ಇದ್ದರೂ ಕೂಡ ನೀವು ಪವಿತ್ರರಾಗಿ ಇರಿ, ಆಗ ನೀವು ಪುನಃ ದೇವತೆಗಳಾಗಬಹುದು. ನಿಮ್ಮ ಗೃಹಸ್ಥ ಆಶ್ರಮ ಆಗಿಬಿಡುತ್ತದೆ, ಪವಿತ್ರ ಪ್ರವೃತ್ತಿ ಆಗುತ್ತದೆ. ಅದಕ್ಕೋಸ್ಕರ ಪವಿತ್ರರಾಗಿ ಇರಬೇಕು. ಈ ಜ್ಞಾನವನ್ನು ಈ ಸಮಯದಲ್ಲಿ ಪರಮಾತ್ಮ ತಂದೆ ನಮಗೆ ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಈ ಜ್ಞಾನವನ್ನು ಬೇರೆ ಯಾರೂ ನಮಗೆ ನೀಡಲು ಸಾಧ್ಯ ಇಲ್ಲ. ನೀವೀಗ ಪಂಚವಿಕಾರಗಳನ್ನು ದಾನವಾಗಿ ನೀಡಬೇಕಾಗಿದೆ. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ನಿರ್ವಿಕಾರಿ ಆತ್ಮರನ್ನಾಗಿ ಮಾಡುವುದಕ್ಕೋಸ್ಕರ. ಆದ್ದರಿಂದ ನಮ್ಮಲ್ಲಿರುವಂತಹ ಪಂಚವಿಕಾರಗಳನ್ನು ಪರಮಾತ್ಮ ತಂದೆಗೆ ದಾನವಾಗಿ ನೀಡಬೇಕಾಗಿದೆ. ಆ ಪಂಚವಿಕಾರಗಳಲ್ಲಿ ಮುಖ್ಯ ವಿಕಾರಿ ಗುಣ ಅಂದರೆ ಕಾಮ ಆಗಿದೆ. ಈ ಕಾಮ ಅನ್ನುವಂಥದ್ದು ಮನುಷ್ಯನಿಗೆ ಸದಾ ದುಃಖವನ್ನು ಕೊಡುತ್ತದೆ. ಅದಕ್ಕೋಸ್ಕರ ನಾವೀಗ ಈ ಕಾಮ ಅನ್ನುವ ವಿಕಾರದ ಮೇಲೆ ಸಂಪೂರ್ಣ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಯಾರು ಕಾಮ ವಿಕಾರವನ್ನು ಗೆಲ್ಲುತ್ತಾರೋ ಅವರು ಜಗತ್ತನ್ನೇ ಗೆಲ್ಲಲು ಸಾಧ್ಯ ಆಗುತ್ತದೆ. ಅದಕ್ಕೋಸ್ಕರ ಈ ಕಾಮ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ಸರ್ವಶಕ್ತಿವಂತ ತಂದೆಯ ನೆನಪು ಮತ್ತು ಆ ತಂದೆಯ ಶ್ರೀಮತದಂತೆ ನಡೆದಾಗ ಮಾತ್ರ ನಮಗೆ ಶಕ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ಸ್ವಯಂ ಸರ್ವಶಕ್ತಿವಂತ ಆಗಿರುವ ಕಾರಣ ಆ ತಂದೆಯ ನೆನಪಿನಲ್ಲಿ ಎಷ್ಟು ಇರುತ್ತೇವೋ ಅಷ್ಟು ಆ ತಂದೆಯಿಂದ ಶಕ್ತಿ ಸಿಗುತ್ತದೆ. ಆ ತಂದೆಯಿಂದ ಎಷ್ಟು ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೋ ಅಷ್ಟು ನಾವು ವಿಕಾರಗಳಿಂದ ಮುಕ್ತ ಆಗಲು ಸಾಧ್ಯ ಆಗುತ್ತದೆ. ಮತ್ತು ಆ ತಂದೆಯ ಶ್ರೀಮತದಂತೆ ನಡೆದಾಗ ನಮಗೆ ಶಕ್ತಿ ಬರುತ್ತದೆ. ನಾವು ಶಕ್ತಿಶಾಲಿ ಆತ್ಮರು ಆಗಬೇಕು ಅಂದರೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರಬೇಕು ಮತ್ತು ಆ ತಂದೆಯ ಶ್ರೀಮತದಂತೆ ಸದಾ ನಡೆಯುತ್ತಿರಬೇಕು. ಇಂದಿನ ದಿನ ಧಾರಣೆಗೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ಮನಸ್ಸಿನಿಂದ ಆ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಜೈ ಜೈಕಾರದ ಖುಷಿಯಲ್ಲಿ ಇರಬೇಕು. ಯಾವಾಗ ನಿರಂತರ ಆ ಒಬ್ಬ ಪರಮಾತ್ಮ ತಂದೆಯ ಸ್ಮೃತಿಯಲ್ಲಿ ನಾವಿರುತ್ತೇವೆ, ಆಗ ಪ್ರತಿ ಹೆಜ್ಜೆಯಲ್ಲೂ ನಮಗೆ ವಿಜಯ ಸಿಗುತ್ತದೆ. ಯಾವಾಗ ಹೆಜ್ಜೆ ಹೆಜ್ಜೆಗೂ ವಿಜಯಿ ಆಗುತ್ತೇವೆ, ಆಗ ವಿಜಯದ ಜೈ ಜೈಕಾರ ಸದಾ ನಾವು ಹಾಡುತ್ತಿರಬಹುದು. ಅಂದರೆ ಈಗ ಕಲಿಯುಗ ಸಮಾಪ್ತಿಯಾಗುತ್ತದೆ ಮತ್ತು ಸತ್ಯುಗದ ಜೈ ಜೈಕಾರ ಆಗುತ್ತದೆ. ಪುನಃ ಸತ್ಯುಗದ ಜೈ ಜೈಕಾರ ಆಗುತ್ತದೆ ಅನ್ನುವ ಖುಷಿಯಲ್ಲಿ ನಾವಿರಬೇಕು. ಅದಕ್ಕೋಸ್ಕರ ಮನಸ್ಸಿನಿಂದ ಒಬ್ಬ ತಂದೆಯನ್ನು ನಿರಂತರ ನೆನಪು ಮಾಡಬೇಕು. ಪೂರ್ಣ ಪಾವನರು ಅವಶ್ಯವಾಗಿ ಆಗಬೇಕು. ಪರಮಾತ್ಮ ತಂದೆ ನಮ್ಮನ್ನು ಪಾವನ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ ಅಂದ ಮೇಲೆ ಆತ್ಮರಾದ ನಾವೀಗ ಪರಮಾತ್ಮ ತಂದೆಯ ಸ್ಮೃತಿಯ ಮೂಲಕ ಸಂಪೂರ್ಣ ಪಾವನ ಆಗಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ವಿಚಾರ ಮಾಡಬೇಕು. ಆತ್ಮ ಎಷ್ಟೊಂದು ಸಣ್ಣ ಬಿಂದು ಆಗಿದೆ. ಆತ್ಮ ಬಹಳ ಸೂಕ್ಷ್ಮ ಬಿಂದು ಆಗಿದೆ, ಕಣ್ಣಿಗೆ ಕಾಣುವುದಿಲ್ಲ, ಜ್ಯೋತಿರ್ಬಿಂದು ಸ್ವರೂಪದಲ್ಲಿ ಇದೆ.
ಆ ಸೂಕ್ಷ್ಮ ಬಿಂದುವಾದಂತಹ ಆತ್ಮದಲ್ಲಿ ಎಷ್ಟು ದೊಡ್ಡ ಅವಿನಾಶಿಯಾದ ಪಾತ್ರ ಫಿಕ್ಸ್ ಆಗಿದೆ ಅಂದರೆ ಅತಿ ಸೂಕ್ಷ್ಮ ಜ್ಯೋತಿರ್ಬಿಂದು ಆದ ಆತ್ಮರಾದ ನಾವು ಎಂಬತ್ನಾಲ್ಕು ಜನ್ಮದ ಅವಿನಾಶಿ ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಆತ್ಮವೂ ಅವಿನಾಶಿಯಾಗಿದೆ, ಆತ್ಮದ ಪಾತ್ರವೂ ಅವಿನಾಶಿಯಾಗಿದೆ. ಆದರೆ ಆತ್ಮ ಎಷ್ಟು ಸೂಕ್ಷ್ಮ ಜ್ಯೋತಿ ಆಗಿದೆ ಅನ್ನುವ ಸ್ಮೃತಿಯಲ್ಲಿ ಸದಾ ನಾವು ಇರಬೇಕು. ಸ್ವಯಂ ಅನ್ನು ಬಿಂದು ಆತ್ಮ ಎಂದು ತಿಳಿದುಕೊಂಡು ಬಿಂದು ತಂದೆಯನ್ನು ನೆನಪು ಮಾಡುತ್ತಿರಬೇಕು. ನಾನು ಆತ್ಮ ಜ್ಯೋತಿರ್ಬಿಂದು ಆಗಿದ್ದೇನೆ, ಅದೇ ರೀತಿ ನನ್ನ ತಂದೆಯಾದಂತಹ ಪರಮಾತ್ಮನೂ ಕೂಡ ಜ್ಯೋತಿರ್ಬಿಂದು ಆಗಿದ್ದಾರೆ ಅನ್ನುವ ಸ್ಮೃತಿಯಲ್ಲೇ ಸದಾ ಇರಬೇಕು ಮತ್ತು ಬಿಂದು ಆಗಿ ಬಿಂದು ತಂದೆಯನ್ನು ನೆನಪು ಮಾಡಬೇಕು. ಆ ಬಿಂದು ಪರಮಾತ್ಮನನ್ನು ನಾವೇನಾದರೂ ಸ್ವಯಂ ಅನ್ನು ದೇಹ ಎಂದು ತಿಳಿದುಕೊಂಡು ನೆನಪು ಮಾಡಲು ಹೋದರೆ ಬಿಂದು ತಂದೆಯ ಸ್ಮೃತಿ ನಮಗೆ ಇರಲು ಸಾಧ್ಯ ಇಲ್ಲ. ಏಕೆಂದರೆ ದೇಹ ಎಂದು ತಿಳಿದುಕೊಂಡಾಗ ದೇಹದಾರಿಗಳ ನೆನಪು ಬರುತ್ತದೆ. ನಾನು ಆತ್ಮ ಜ್ಯೋತಿರ್ಬಿಂದು ಎಂದು ತಿಳಿದುಕೊಂಡಾಗ ಆತ್ಮಕ್ಕೆ ತಂದೆಯಾದಂತಹ ಪರಮ ಜ್ಯೋತಿಯಾದಂತಹ ಪರಮಾತ್ಮನ ಸ್ಮೃತಿಯಲ್ಲಿ ನಾವು ಸದಾ ಇರಲು ಸಾಧ್ಯ ಆಗುತ್ತದೆ. ವರದಾನ: ಬಿಂದುವಿನ ಮಾತ್ರದ ಮಹತ್ವವನ್ನು ಅರ್ಥ ಮಾಡಿಕೊಂಡು ಕಳೆದು ಹೋದ ಮಾತಿಗೆ ಬಿಂದು ಇಡುವಂತಹ ಸಹಜ ಯೋಗಿ ಆಗಿ ಬಿಂದು ಅನ್ನುವಂತಹ ಚಿಹ್ನೆಯ ಶಬ್ದವನ್ನು ಅರ್ಥ ಮಾಡಿಕೊಂಡು ಕಳೆದು ಹೋದಂತಹ ಮಾತಿಗೆ ಬಿಂದುವನ್ನು ಇಡುವಂತಹ ಸಹಜ ಯೋಗಿ ಆಗಬೇಕು. ಎಲ್ಲದಕ್ಕಿಂತ ಸರಳವಾದಂತಹ ಚಿಹ್ನೆ ಅಂದರೆ ಬಿಂದು ಆಗಿದೆ. ಎಲ್ಲದಕ್ಕಿಂತ ಸರಳವಾದ ಚಿಹ್ನೆ ಅಂದರೆ ಬಿಂದು ಆಗಿದೆ. ಬಿಂದುವನ್ನು ಇಡುವುದು ಬಹಳ ಸಹಜ ಆಗಿದೆ. ಬಿಂದುವಿನ ಚಿತ್ರವನ್ನು ಬರೆಯಲು ಬಹಳ ಸಮಯ ಬೇಡ, ಒಂದು ಪಾಯಿಂಟ್ ಇಟ್ಟರೆ ಬಿಂದು ಆಗಿಬಿಡುತ್ತದೆ. ಬಾಪ್ದಾದ ಕೇವಲ ಬಿಂದುವಿನ ಲೆಕ್ಕವನ್ನು ನಮಗೆ ಹೇಳಿಕೊಟ್ಟಿದ್ದಾರೆ. ಪರಮಾತ್ಮ ತಂದೆ ನಾವು ಹೇಗೆ ಬಿಂದು ಇಡಬೇಕು ಅನ್ನುವ ಲೆಕ್ಕವನ್ನು ನಮಗೆ ಕಲಿಸಿದ್ದಾರೆ. ಸ್ವಯಂ ಕೂಡ ಬಿಂದು ರೂಪ ಆಗಿಬಿಡಿ. ನಾವು ಸರ್ವ ಬಂಧನದಿಂದ ಮುಕ್ತ ಆಗಬೇಕು ಮತ್ತು ಚಿಂತೆಯಿಂದ ಮುಕ್ತ ಆಗಬೇಕು ಅಂದರೆ ನಾವು ಸ್ವಯಂವನ್ನು ಕೂಡ ಬಿಂದು ರೂಪ ಎಂದು ತಿಳಿದುಕೊಳ್ಳಬೇಕು. ನಾವು ಸ್ವಯಂ ಬಿಂದು ಆಗಿ ಬಿಡಬೇಕು. ಏಕೆಂದರೆ ಯಾವಾಗ ನಮ್ಮನ್ನು ನಾವು ದೇಹ ಎಂದು ತಿಳಿದುಕೊಳ್ಳುತ್ತೇವೆ, ಆಗ ದೇಹ, ದೇಹದ ಜಗತ್ತು, ದೇಹದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ದೇಹ ಎಂದು ತಿಳಿದುಕೊಂಡಾಗ ಅನೇಕ ಪ್ರಕಾರದ ಚಿಂತೆ ಮನಸ್ಸಿನಲ್ಲಿ ಪ್ರಾರಂಭ ಆಗುತ್ತದೆ. ಅದೇ ನಮ್ಮನ್ನು ಬಿಂದು ಆತ್ಮ ಎಂದು ತಿಳಿದುಕೊಂಡಾಗ ಸರ್ವ ಚಿಂತೆ, ಸರ್ವ ಬಂಧನದಿಂದ ಮುಕ್ತ ಆಗಿರುತ್ತೇವೆ. ಮತ್ತು ಬಿಂದು ತಂದೆಯನ್ನು ನೆನಪು ಮಾಡಬೇಕು. ನಾನು ಆತ್ಮ ಜ್ಯೋತಿರ್ಬಿಂದು ಆಗಿದ್ದೇನೆ, ಅದೇ ರೀತಿ ನನ್ನ ತಂದೆಯಾದಂತಹ ಪರಮಾತ್ಮನೂ ಕೂಡ ಜ್ಯೋತಿರ್ಬಿಂದು ಆಗಿದ್ದಾರೆ ಅನ್ನುವ ಸ್ಮೃತಿಯಲ್ಲಿದ್ದು ನಾವು ಸ್ವಯಂ ಬಿಂದು ಆಗಿ ಬಿಂದು ತಂದೆಯಾದಂತಹ ಪರಮಾತ್ಮನನ್ನು ನೆನಪು ಮಾಡಬೇಕು. ಪರಮಾತ್ಮ ಪರಮ ಜ್ಯೋತಿ, ಪರಮಧಾಮದ ನಿವಾಸಿಯಾಗಿದ್ದಾರೆ. ನಾನು ಆತ್ಮ ಪರಮಾತ್ಮನ ಸಂತಾನ ಆಗಿದ್ದೇನೆ, ನಾನು ಪರಮಧಾಮದ ನಿವಾಸಿಯಾಗಿದ್ದೇನೆ.
ನನಗೆ ಸರ್ವ ಸಂಬಂಧಿ ಬಿಂದು ರೂಪದಲ್ಲಿರುವ ಪರಮಾತ್ಮ ಆಗಿದ್ದಾರೆ ಅನ್ನುವ ಸ್ಮೃತಿಯಲ್ಲಿ ಇರಬೇಕು. ಮತ್ತು ನಾಟಕದ ಪ್ರತಿಯೊಂದು ದೃಶ್ಯವನ್ನು ಅರ್ಥ ಮಾಡಿಕೊಂಡಿರುವ ಕಾರಣ ನಾಟಕ ಅರ್ಥ ಆದ ನಂತರ ನಾಟಕದ ಪ್ರತಿಯೊಂದು ಮಾತಿಗೂ ಬಿಂದು ಇಟ್ಟು ಬಿಡಬೇಕು. ಈ ಸೆಕೆಂಡ್ನವರೆಗೆ ನಮ್ಮ ಜೀವನದಲ್ಲಿ ಏನಾಗಿದೆಯೋ ಅದಕ್ಕೆ ಪುಲಿ ಸ್ಟಾಪ್ ಇಡಲು ನಮಗೆ ಬರಬೇಕು. ಕಳೆದು ಹೋದಂತಹ ನಿನ್ನೆಯ ಸ್ಮೃತಿಯನ್ನು ನಾವಿಟ್ಟುಕೊಳ್ಳಬಾರದು. ಹಿಂದಿನ ವಿಚಾರಗಳನ್ನು ನೆನಪು ಮಾಡಿಕೊಂಡಾಗ ನಾವು ದುಃಖಿಗಳಾಗುತ್ತೇವೆ, ಅಶಾಂತರಾಗುತ್ತೇವೆ. ಈ ನಾಟಕ ಕಲ್ಯಾಣಕಾರಿಯಾಗಿದೆ. ಈ ನಾಟಕದಲ್ಲಿ ಹೆಜ್ಜೆ ಹೆಜ್ಜೆಗೂ ಕಲ್ಯಾಣ ಇದೆ. ಅದಕ್ಕೋಸ್ಕರ ನಾಟಕದಲ್ಲಿ ನಡೆಯುತ್ತಿರುವ ಪ್ರತಿಯೊಂದು ದೃಶ್ಯವನ್ನು ನೋಡಿದ ತಕ್ಷಣ ತಕ್ಷಣ ಪುಲಿ ಸ್ಟಾಪ್ ಇಡಲು ನಮಗೆ ಬರಬೇಕು. ಏನಾಯಿತೋ ಒಳ್ಳೆಯದಾಯಿತು. ಇಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಇಲ್ಲಿ ಯಾರ ದೋಷವೂ ಇಲ್ಲ ಎಂದು ತಿಳಿದುಕೊಂಡು ನಾಟಕದ ಪ್ರತಿಯೊಂದು ದೃಶ್ಯಕ್ಕೂ ಬಿಂದು ಇಡಲು ನಮಗೆ ಬರಬೇಕು. ಈ ರೀತಿ ಬಿಂದುವನ್ನು ಇಟ್ಟಾಗ ನಮ್ಮ ಜೀವನದಲ್ಲಿ ನಾವು ಚಿಂತೆಯಿಂದ ಮುಕ್ತ, ದುಃಖದಿಂದ ಮುಕ್ತ ಆಗಿರುತ್ತೇವೆ. ಈ ಬಿಂದು ಅನ್ನುವ ಚಿಹ್ನೆಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ಕಳೆದು ಹೋದಂತಹ ನಿನ್ನೆಗೆ ಬಿಂದುವನ್ನು ಇಡಬೇಕು. ಏನೇನು ಜೀವನದಲ್ಲಿ ಕೆಟ್ಟ ಘಟನೆ ನಡೆದು ಹೋಗಿದೆಯೋ, ಯಾವುದೆಲ್ಲ ದುಃಖದ ಮಾತು ನಮ್ಮ ಜೀವನದಲ್ಲಿ ಬಂದಿದೆಯೋ, ಏನೆಲ್ಲ ಪರಿಸ್ಥಿತಿಗಳನ್ನು ನಾವು ಎದುರಿಸಿದ್ದೇವೋ ಅದೆಲ್ಲದಕ್ಕೂ ಕೂಡ ಬಿಂದು ಇಟ್ಟು ಬಿಡಬೇಕು ಮತ್ತು ಸ್ವಯಂ ಬಿಂದು ಆಗಿ ಬಿಡಬೇಕು. ಆಗ ಸಹಜ ಯೋಗಿ ಆಗಬಹುದು. ನಮ್ಮ ಜೀವನದ ಗುರಿಯೇ ಆಗಿದೆ ನಾವು ಸಹಜವಾಗಿ ಯೋಗ ಮಾಡಬೇಕು, ಸಹಜ ಯೋಗಿ ಆಗಿರಬೇಕು ಎಂದು. ಸಹಜ ಯೋಗಿ ಆಗುವುದಕ್ಕೋಸ್ಕರ ಎಲ್ಲಾ ಮಾತು, ಎಲ್ಲಾ ಪರಿಸ್ಥಿತಿಗಳಿಗೂ ಬಿಂದು ಇಟ್ಟು ನಾವು ಸ್ವಯಂ ದೇಹವನ್ನು ಮರೆತು ಬಿಂದು ಆತ್ಮ ಆಗಿ ಬಿಡಬೇಕು. ಮತ್ತು ಅದೇ ರೀತಿ ನಾವೀಗ ಬಿಂದು ಆಗಿ ಮನೆಗೆ ಹೋಗಬೇಕಾಗಿದೆ. ಇಷ್ಟು ದೊಡ್ಡ ಶರೀರ ನಾನಲ್ಲ, ನಾನೊಂದು ಜ್ಯೋತಿರ್ಬಿಂದು ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಇದ್ದು ನಾವೀಗ ವಾಪಸ್ ಪರಮಧಾಮಕ್ಕೆ ಹೋಗಬೇಕು. ಪರಮಧಾಮಕ್ಕೆ ಹೋಗುವಾಗ ಜ್ಯೋತಿರ್ಬಿಂದು ಆಗೇ ನಾವು ವಾಪಸ್ ಹೋಗಬೇಕಾಗಿದೆ. ಮನೆಯಲ್ಲಿ ಎಲ್ಲರೂ ಬಿಂದು ರೂಪದಲ್ಲೇ ಇರುತ್ತಾರೆ. ಅಲ್ಲಿ ಸಂಕಲ್ಪ, ಕರ್ಮ, ಸಂಸ್ಕಾರ ಎಲ್ಲವೂ ಕೂಡ ಮರ್ಜ್ ಆಗಿರುತ್ತದೆ. ಅಂದರೆ ಪರಮಧಾಮದಲ್ಲಿ ಎಲ್ಲರೂ ಜ್ಯೋತಿರ್ಬಿಂದು ರೂಪದಲ್ಲಿ ಇದ್ದಾಗ ಅಲ್ಲಿ ಯಾರ ಸಂಕಲ್ಪವೂ ನಡೆಯುವುದಿಲ್ಲ ಮತ್ತು ಯಾರೂ ಕರ್ಮವನ್ನು ಮಾಡುವುದಿಲ್ಲ, ಯಾರ ಸಂಸ್ಕಾರವೂ ಅಲ್ಲಿ ಇಮರ್ಜ್ ಆಗಿರುವುದಿಲ್ಲ. ಎಲ್ಲರೂ ಕೇವಲ ಶುದ್ಧ ಮತ್ತು ಪವಿತ್ರ ಆತ್ಮರಾಗಿ ಆ ಬಿಂದುವಿನ ಲೋಕದಲ್ಲಿ ಇರುತ್ತಾರೆ. ಅಂದ ಮೇಲೆ ನಾವೆಲ್ಲ ನಮ್ಮ ಮನೆಯಲ್ಲಿದ್ದಾಗ ಶುದ್ಧ ಪವಿತ್ರ ಆತ್ಮರು, ಯಾರಲ್ಲೂ ಕೂಡ ಕೆಟ್ಟ ಸಂಸ್ಕಾರ ಇರಲೇ ಇಲ್ಲ ಅನ್ನುವ ಸ್ಮೃತಿ ಪರಮಧಾಮದಲ್ಲಿ ಇದ್ದಾಗ ಇರುತ್ತದೆ. ಏಕೆಂದರೆ ಎಲ್ಲರೂ ಪವಿತ್ರ ಆತ್ಮರಾಗಿರುತ್ತಾರೆ. ಈಗ ಅದೇ ಸ್ಮೃತಿಯಲ್ಲೇ ನಾವಿರಬೇಕು. ಏಕೆಂದರೆ ನಾವೀಗ ವಾಪಸ್ ಮನೆಗೆ ಹೋಗಬೇಕು ಅಂದ ಮೇಲೆ ಆ ಮನೆಯಲ್ಲಿದ್ದಾಗ ಯಾರಲ್ಲೂ ಯಾವ ಸಂಸ್ಕಾರವೂ ಕೂಡ ಇರಲಿಲ್ಲ, ಎಲ್ಲರೂ ಶುದ್ಧ ಪವಿತ್ರ ಆತ್ಮರಾಗಿದ್ದರು ಅನ್ನುವ ಸ್ಮೃತಿ ನಮಗೆ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ, ಕರ್ಮಯೋಗಿಯಾಗಿ ಕರ್ಮ ಮಾಡುತ್ತಿದ್ದರೂ ಕೂಡ ಉಪರಾಮ್ ಸ್ಥಿತಿಯಲ್ಲಿ ಇರುವುದು ಅಂದರೆ ಹಾರುವ ಪಕ್ಷಿ ಆಗುವುದಾಗಿದೆ. ನಾನು ಆತ್ಮ ಕರ್ಮಯೋಗಿಯಾಗಿ ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಕರ್ಮದಿಂದ ಭಿನ್ನ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ನಾನು ಕೇವಲ ನಿಮಿತ್ತ ಮಾತ್ರನಾಗಿ ಕಾರ್ಯ ಮಾಡುತ್ತಿದ್ದೇನೆ, ಮಾಡಿಸುವಂತಹ ತಂದೆ ನನ್ನ ಮೂಲಕ ಕಾರ್ಯ ಮಾಡಿಸುತ್ತಿದ್ದಾರೆ. ಕರ್ಮ ಮಾಡಬೇಕು, ಕರ್ಮ ಮುಗಿದ ತಕ್ಷಣ ಆ ಕರ್ಮಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನುವಷ್ಟು ಕರ್ಮದಿಂದ ಭಿನ್ನ ಉಪರಾಮ್ ಸ್ಥಿತಿಯಲ್ಲಿ ಇರಬೇಕು. ಆಗ ಹಾರುವ ಪಕ್ಷಿ ಆಗಬಹುದು. ಒಂದು ವೇಳೆ ಕರ್ಮ ಮಾಡುತ್ತಾ ಮಾಡುತ್ತಾ ಕರ್ಮದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಟ್ಟರೆ ನಾವು ಹಾರುವ ಪಕ್ಷಿ ಆಗುವ ಬದಲು ಪಂಜರದ ಪಕ್ಷಿ ಆಗುತ್ತೇವೆ. ಬಂಧನದಿಂದ ಮುಕ್ತ ಆಗಬೇಕು ಅಂದರೆ ಕರ್ಮದ ಬಂಧನದಿಂದ ಮುಕ್ತ ಆಗುವುದಕ್ಕೋಸ್ಕರ ಕರ್ಮದಿಂದ ಭಿನ್ನ ಉಪರಾಮ್ ಸ್ಥಿತಿಯಲ್ಲಿದ್ದು ಕರ್ಮಯೋಗಿಯಾಗಿ ಪ್ರತಿಯೊಂದು ಕಾರ್ಯ ಮಾಡಬೇಕು. ಕಾರ್ಯ ಮಾಡಿ ಮುಗಿದ ನಂತರ ಆ ಕರ್ಮಕ್ಕೂ ನನಗೂ ಏನೂ ಸಂಬಂಧ ಇಲ್ಲ, ಕರ್ಮದ ಫಲ ಪರಮಾತ್ಮನಿಗೆ ಬಿಟ್ಟಿದ್ದು ಎಂದು ತಿಳಿದುಕೊಂಡು ನಾನು ನಿಮಿತ್ತನಾಗಿ ಕಾರ್ಯ ಮಾಡಿದ್ದೇನೆ ಅನ್ನುವ ಸ್ಮೃತಿಯಲ್ಲಿದ್ದು ಸದಾ ಸ್ವತಂತ್ರ ಪಕ್ಷಿಯಾಗಿ ಹಾರುವಂತಹ ಪಕ್ಷಿಯಾಗಿ ಹಾರುತ್ತಿರಬೇಕು. ಒಳ್ಳೆಯದು. ಓಂ ಶಾಂತಿ.